ಮಂಗಳ, ಹೇ ಮಂಗಳ,
ಬನ್ನಿ ಸ್ವಾಮಿ. ಇದೇನ್ ಸ್ವಾಮಿ ಕೈಯಲ್ಲಿ ಚೀಲ?
ಇದು ಭೂಮಿ ತಾಯಿ ನನಗೆ ನೀಡಿದ ಬಂಗಾರದ ಫಸಲು ಕಣೆ, ತಗೊಳ್ಳೆ. ಈ ವರ್ಷವಂತೂ ನೆಮ್ಮದಿಯಿಂದ ಬದುಕುವಂತಾಗಿದೆ ಈ ರೈತ.
ಸ್ವಾಮಿ, ಈ ಕಾಯಿ ಪಲ್ಯ, ಮೆಣಸಿನ್ಕಾಯಿ ಮತ್ತೆ ಟೊಮೊಟೊ ಇದಕ್ಕೆಲ್ಲ ರೇಟ್ ಚೆನ್ನಾಗಿದೆ ಅಲ್ವಾ ಸ್ವಾಮಿ?
ಅನ್ನೋದೇನಿದೆ ಮಂಗಳ, ಬದನೆಕಾಯಿ ಕೆಜಿಗೆ 80 ರೂಪಾಯಿ, ಚವಳೆಕಾಯಿಗೆ 100 ರೂಪಾಯಿ, ಟೊಮೊಟೊಗೆ 150, ಹಸಿ ಮೆಣಸಿನಕಾಯಿಗೆ 120. ಇದರಂತೆ ಪ್ರತಿದಿನ 8,000 ಗಳಿಕೆಯಂತೆ ನಾನು ಒಂದೇ ತಿಂಗಳಲ್ಲಿ ಸಾವಕಾರನಾಗಿ ಬಿಡುವೆ ಮಂಗಳ.
ಸ್ವಾಮಿ,
ಏಕೆ ಮಂಗಳ ನಿನ್ನ ಕಣ್ಣಲ್ಲಿ ನೀರು?
ಅಲ್ಲ ಸ್ವಾಮಿ, ಹಗಲು ರಾತ್ರಿ ಅನ್ನೋದೇ ನೀವು ಪ್ರತಿನಿತ್ಯ ಈ ರೀತಿ ದುಡಿತನ್ನ ಕಂಡ್ರೆ ನನಗೆ ಇದನ್ನು ಸಹಿಸ್ಕೊಳಕ್ ಆಗ್ತಿಲ್ಲ ಸ್ವಾಮಿ. ಪ್ರತಿನಿತ್ಯ ದುಡ್ದು ದುಡ್ದು ಸಣ್ಣಕ್ಕಾಗ್ತಿರೋದನ್ನ ನೆನೆಸ್ಕೊಂಡ್ರೆ ಈ ನನ್ನ ಕಣ್ಣಲ್ಲಿ ನೀರು ಬರ್ತಾ ಇದೆ.
ಹೇ ಹುಚ್ಚಿ, ಈ ರೈತ ಹುಟ್ಟಿದ್ದೇ ಕಷ್ಟವೆಂಬ ನಗಕ್ಕೆ ಎಗಲು ಕೊಟ್ಟು, ಸುಖವೆಂಬ ಉಳಿ ಕಟ್ಟಿ, ಸಂತೋಷವೆಂಬ ಉತ್ತಿ ಬಿತ್ತಿ ಬೆಳೆಯೋಕೆ ಕಣೆ. ಹಾ, ಎಲ್ಲಿ ನಗು? ನೀ ನಕ್ಕರೆ ಚಂದ, ನೀ ಅತ್ತರೆ ಅದಕ್ಕಿಂತ ಚಂದ.
ಅಂದರೆ
ಅಂದರೆ ಅಳುವಾಗ ನೀನು ಅರುಣೋದಯದ ಹೂವಿನಂತೆ ಮುದ್ದಾಗಿ ಕಾಣ್ತೀಯಲ್ಲ, ಅದು ನನಗೆ ತುಂಬಾ ಇಷ್ಟ ಕಣೆ.
ಸ್ವಾಮಿ, ನಿಜ ಹೇಳ್ಬೇಕಂದ್ರೆ ನಿಮ್ಮಂತ ಮುಗ್ಧ ಜೀವಿ, ನಿಮ್ಮಂತ ಒಳ್ಳೆ ಮನಸ್ಸು, ನಿಮ್ಮಂತ ಒಳ್ಳೆ ಗುಣವಂತನನ್ನ ಪಡೆಯೋದಕ್ಕೆ ನಾನು ಏಳೇ ಜನ್ಮದ ಪುಣ್ಯ ಮಾಡಿದ್ದೇನೆ. ನಿಮ್ಮಂಥವ್ರು ಸಿಗ್ಬೇಕಂದ್ರೆ ಇಂಥ ಜೀವನ ನಿಜವಾಗ್ಲೂ ನನಗೆ ಸ್ವರ್ಗ ಅನಿಸ್ತಿದೆ ಸ್ವಾಮಿ, ಸ್ವರ್ಗ ಅನಿಸ್ತಾ ಇದೆ.
ನೀ ನನಗಷ್ಟೇ ಮಂಗಳ, ನಿನ್ನ ಪ್ರತಿಯೊಂದು ಮಾತುಗಳು ನನಗೆ ಕಡಲ ಮುತ್ತಿನಂತೆ, ಶಿಲಾ ಬಾಲಕೆಯ ಕೆತ್ತನೆಯಂತೆ ತುಂಬಾ ಬೆಲೆ ಬಾಳುವಂತಾಗಿರುತ್ತವೆ. ನಿನ್ನಂತವಳನ್ನು ಪಡೆದವನು ನಾನೇ ಧನ್ಯನಲ್ಲವೇ?
ಸ್ವಾಮಿ, ನಿಮ್ಮ ಮಾತಿಗೆ ಸೋತು ಹೋಗಿದ್ದೇನೆ. ಬನ್ನಿ ಸ್ವಾಮಿ, ಮೊದಲು ಸ್ನಾನನಾದ್ರೂ ಮಾಡುವರಂತೆ.
ನಿಲ್ಲೇ ನನ್ನ ಚಿನ್ನ, ಈ ಸಂತಸದ ಸಮಯದಲ್ಲಿ ಮಿಂಚುತ್ತಾ ಕುಣಿಕುಣಿದು ಹಾಡುವ ನನ್ನೊಂದಿಗೆ.
ಸಂಗಾತಿಯೇ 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 ಸಂಗಾತಿಯೇ.
ಅಣ್ಣ, ಅತ್ತಿಗೆ.
ಬಾ ಸೋದರ, ಏಕೆ ತಡವಾಗಿ ಬಂದಿಲ್ಲ?
ಕುರಿಮರಿ ಜೊತೆ ಗುದ್ದಾಡ್ತಲೇ ತಡವಾಗಿ ಬಿಡ್ತಣ್ಣ.
ಅಣ್ಣ, ಈತ ದಿನಾಲು ಹೇಳುವುದೆಲ್ಲ ಬರೀ ಸುಳ್ಳು. ಇವನ ಮಾತು ನೀನು ಕೇಳುತ್ತ ಹೊರಟರೆ ಕೋರ್ಟು ಕಚೇರಿ ಹೋಗಲು ಏನು ಸಮಯವೇ ಉಳಿದಿಲ್ಲ.
ಅಂದರೆ ಅದು ಶಶಿಧರ, ಈ ನಿನ್ನ ಮಾತಿನ ಅರ್ಥ?
ಇಡೀ ಸುತ್ತ ಹತ್ತಳ್ಳಿ ಜನರ ಸುಮ್ಮನಿರುವಾಗ ಈತನು ಒಬ್ಬನೇ ಆ ಹೆಮ್ಮೆಲೆ ವೀರನ ಗೌಡನ ಮನೆಗೆ ಹೋಗಿ ವಿಮಾನ ನಿಲ್ದಾಣಕ್ಕೆ ಒಂದು ಹಿಡಿ ಮಣ್ಣು ಕೂಡ ಕೊಡುವುದಿಲ್ಲ ಅಂತ ಈತ ಅವರಿಗೆ ಸವಾಲು ಹಾಕಿ ತಾಕತ್ತಿದ್ದರೆ ನೋಡಿಕೊಳ್ತೀನಂತ ಹೇಳಿ ಬಂದಿದ್ದೇನಂತಣ್ಣ. ಅಣ್ಣ, ನಮಗೇಕೆ ಬೇಕಣ್ಣ ರೈತರ ಚಳವಳಿ?
ಇದು ರೈತರ ಚಳವಳಿ ಹೋರಾಟ ಅಲ್ಲ ತಮ್ಮ, ನನ್ನಂತವರ ದನ ಕುರಿ ಮೇಯಿಸುವ ಜನರ ಹೋರಾಟ. ಆ ರೈತರು ಭೂಮಿಯನ್ನು ಉತ್ತಿ ಬಿತ್ತಿ ತಮ್ಮ ತುತ್ತಿನ ಚೀಲ ತುಂಬಿಸಿಕೊಳ್ಳುವರವಲ್ಲ. ಅದನ್ನು ಬಿಟ್ಟು ಬೇರೆ ಕಡೆ ಕರಬ ಭೂಮಿ ನೋಡಿಕೊಳ್ಳಿ ಅಂದಿದ್ದೇ ತಪ್ಪ.
ಆದರೆ ನನ್ನ ದೃಷ್ಟಿಯಲ್ಲೇ ತಪ್ಪೆ. ಅಲ್ಲಿ ಮಾನ ನಿಲ್ದಾಣವಾದರೆ ಈ ನಮ್ಮ ಊರು ದೊಡ್ಡ ಸಿಟಿ ಆಗುತ್ತದೆ. ಆ ರೈತನ ಮನೆಯಲ್ಲಿ ಪ್ರತಿಯೊಬ್ಬರು ನೌಕರಿ ಆಗುತ್ತಾರೆ. ಅದರ ಚಿಂತೆ ನಿನಗೇಕೆ? ಕುರಿ ಕಾಯುವುದಷ್ಟೇ ನಿನ್ನ ಕೆಲಸ.
ಅದೇ ಕುರಿ ಮೇಸ ಗೋಮಾಳ ಹೋದ ಮೇಲೆ ನಾನೆಲ್ಲಿ ಕುರಿ ಮೇಯಿಸಬೇಕು?
ಅಣ್ಣ, ಇವನ ಮಾತು ಮಿತಿ ಮೀರಾತಿತ್ತು. ಅದನ್ನು ಕೇಳಿಸಿಕೊಂತ ನೀನು ಸುಮ್ಮನೆ ನಿಂತಿರುವಿ. ಇವನಿಗೆ ಸರಿಯಾಗಿ ಹೇಳು. ಆ ಗೌಡರ ತಂಡೆ ಬೇಡಸಬಿಡು, ಇಲ್ಲ ಅಂದ್ರೆ
ಏನು ಮಾತಾಡ್ತಲೇ ಬೇಕು? ನಿನ್ನ ಅವನ ಮಾತು ಕೇಳಿ ನಾನೇನು ಇದ್ದ ಕುರಿಗಳನ್ನು ಮಾರಬೇಕಾ? ಇಲ್ಲ ಹೇಡಿಯಾಗಿ ಆ ಗೌಡನ ಕಾಲಿಗೆ ಬಿದ್ದು ಕ್ಷಮೆ ಕೇಳಬೇಕಾ?
ಹೌದು, ಇವ ಎರಡರಲ್ಲಿ ಒಂದು ಆಗ್ಲೇಬೇಕು.
ಸಾಧ್ಯವಿಲ್ಲ ಶಶಿಧರ, ನೀನು ಸರಿಯಾಗಿ ಮಾತನಾಡು. MLA ಆದರೇನು, ಮಂತ್ರಿ ಆದರೇನು, ಈ ವಿಷಯದಲ್ಲಿ ನಾನು ಯಾರ ಮಾತನ್ನು ಕೇಳುವುದಿಲ್ಲ. ನನ್ನ ತಮ್ಮ ಶಾಲೆ ಕಲಿತು ಸಾಹೇಬಾಗ್ಲಂತ ಶಾಲೆ ಕಳಿಸಿದೆ ನನಗೆ ಬುದ್ಧಿವಾದ ಹೇಳಕ್ಕೆ ಬರ್ತಾನೆ. ನೀನಲ್ಲದೆ ಇದೇ ಮಾತನ್ನು ಬೇರೆ ಯಾರು ಆಡ್ತಾರೆ. ಆ ಸಿಂಧೂರ ಲಕ್ಷ್ಮಣ ಆ ಗೌಡರುಂಡ ತಂದಂತೆ ನಾನವರ ಉಂಡ ತೆಗೆದು ಬರ್ತಿದ್ದೆ.
ಬೇರೆ ಧರ್ಮಣ್ಣ ಎದುರುಗಡೆ ಹೀನಿನ ಮಾತೆ.
ವೀರ, ನೀನೀಗ ಒಳಗಡೆ ನಡಿ. ಮಂಗಳ, ಕರೆದುಕೊಂಡು ಹೋಗುವವನನ್ನು.
ಯಾಕಣ್ಣ ನೀನು ಕೂಡ ಇವನ ಮಾತು ಕೇಳಿ ಆ ಗೌಡನ ಎದುರಿ ಹೇಡಿಯಾಗಿ ನಡೆಯುತ್ತೀಯ? ಈ ಜಗದ ರೈತರು ಅವನಿಗೆ ತಲೆ ಬಾಗುವನ್ನುತ್ತೀಯ?
ಬೀರು, ಇದು ನನ್ನ ಆಜ್ಞೆ, ಒಳಗಡೆ ನಡೆ ಅಷ್ಟೇ.
ಸರಿ ಅತ್ತಿಗೆ, ಹೋಗೋಣ ಬನ್ನಿ.
ಅಣ್ಣ, ಇವನ್ ಯಾರಣ್ಣ ನಮ್ಗೆ ಬುದ್ಧಿ ಹೇಳಲಿಕ್ಕೆ? ಇವನಿಗೆ ಇಷ್ಟೊಂದು ಮಾತನಾಡಲು ಅಧಿಕಾರ ಏನಕ್ಕೆ ಕೊಟ್ಟಿದೆಯಣ್ಣ? ಇವನೇನು ನಮ್ಮ ಸ್ವಂತ ಒಡ ಹುಟ್ಟಿದವನೇ? ಇವನೊಬ್ಬ ಎಲ್ಲಿಂದ ಬಂದ?
ಶಶಿಧರ, ಇನ್ನೊಮ್ಮೆ ಸಂಬೋಧಿಸಬೇಡ ಅನಾಥನೆಂಬ ಶಬ್ದವನ್ನು. ಇದನ್ನೆಲ್ಲ ನಿನಗೆ ಯಾರು ಹೇಳಿಕೊಟ್ಟರು? ನಿನಗೇನು ಗೊತ್ತು ಅವನ ಚರಿತ್ರೆ? ಇದನ್ನೆಲ್ಲ ನನಗೆ ಗೊತ್ತಾಯ್ತು, ಆ MLA ವೀರನಗೌಡನೇ ಹೇಳಿರಬೇಕಂತ.
ಹೌದು,
ಅವನೊಬ್ಬ ಮನೆ ಮುರುಕನ ಮಾತು ಕೇಳಿ ಈ ನಿನ್ನ ಮನೆ ಮುರಿದುಕೊಳ್ಳಲು ಬಯಸುತ್ತೀಯಾ? ಆ ಗೌಡ ಮಾಡುವ ಕೆಲಸ ನಿನಗೆ ಸರಿಯೇ? ಹೇಳು ಶಶಿಧರ, ಈ ಧರ್ಮರಾಜನಾದ ನನ್ನ ಧರ್ಮದ ನುಡಿಯನ್ನು ನೀ ಕೇಳದೆ ಹೋದರೆ ಈ ನನ್ನ ಧರ್ಮದ ನುಡಿ ಮುಂದೊಂದು ದಿನ ಬೆಂಕಿಯ ಕಿಡಿಯಾಗಿ ನಿಮ್ಮನ್ನು ನಾಶ ಮಾಡುತ್ತದೆ. ಎಚ್ಚರವಿರಲಿ.
ನೀನು ಕೂಡ ಆ ಬೀರನಂತೆ ಮಾತನಾಡಿದರೆ ಅದನ್ನು ನಾನು ಎದುರಿಸಲು ಸದಾ ಸಿದ್ಧನಾಗಿರ್ತೇನೆ. ನನಗೆ ಆ ಗೌಡರ ಮಾತೆ ವೇದವಾಕ್ಯ. ಬರುತ್ತೇನೆ.
ಶಶಿಧರ! ಅಯ್ಯೋ ಶಿವ ಶಿವ, ಶಾಲೆ ಕಲಿತು ಸಾಹೇಬನಾಗಲೆಂದು ನಾನು ಬಯಸಿದರೆ ಆ ಗೌಡನ ಸೆಳೆತಕ್ಕೆ ಸಿಕ್ಕು ಏನೇನೋ ಮಾತನಾಡುತ್ತೀಯಲ್ಲೋ ನನ್ನ ತಮ್ಮ. ಇದೇ ಗಂಭೀರವಾಗಿ ಮುಂದುವರೆದರೆ ಆ ಗೌಡ ತುಂಬಿದ ವಿಷದ ಬೀಜವು ಮುಂದೊಂದು ದಿನ ಮೊಳಕೆ ಒಡೆದು ಎಮ್ಮರವೇ ಆಗಿ ಬಿಡುತ್ತದೆ. ಏನು ಮಾಡಲಿ ಶಿವನೇ, ನಾ ಏನು ಮಾಡಲಿ?